ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, Kumbha Rashi ಯವರಿಗೆ ಈ ಒಂದು ಮೇ ತಿಂಗಳಲ್ಲಿ ಸುಮಾರು ಐದು ಪ್ರಬಲವಾದಂತಹ ಗ್ರಹಗಳು ತುಂಬ ಅನುಕೂಲ ಸ್ಥಾನದಲ್ಲಿವೆ. ಶನಿಯ ಪ್ರಭಾವ ಎಷ್ಟೇ ಇದ್ರೂ ಕೂಡ ಈ ಒಂದು ಐದು ಗ್ರಹಗಳು ಅನುಕೂಲಕರವಾಗಿರೋದ್ರಿಂದ I think May ತಿಂಗಳಲ್ಲಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಉಂಟಾಗದೆ ಇರಲಿಕ್ಕೆ ಸಾಧ್ಯತೆ ಇದೆ. ಇನ್ನೂ ಅನೇಕ ವಿಷಯವನ್ನು ನಾವಿವತ್ತು ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನು ಹೇಳದೆ ನಾ ಸುಮಾರು ಐದು ಗ್ರಹಗಳು ಅಂತಂದರೆ ರವಿ, ಕುಜ, ಬುಧ, ಗುರು ಮತ್ತು ಶುಕ್ರ ಈ ಒಂದು ಮಾಸದಲ್ಲಿ ನಿಮಗೆ ತುಂಬ ಅನುಕೂಲಕರವಾಗಿದ್ದಾರೆ. ಅದರಲ್ಲಂತೂ ನೋಡಿ, ಉತ್ತರಾರ್ಧದಲ್ಲಿ ಅಂತಂದರೆ ಹದಿನಾಲ್ಕನೇ ತಾರೀಕಿನ ನಂತರ ಗುರು ಚತುರ್ಥ ಸ್ಥಾನದಿಂದ ಪಂಚಮ ಸ್ಥಾನಕ್ಕೆ ನಿಮಗೆ ಬರ್ತಾನೆ. Kumbha Rashi ಯವರಿಗೆ ಒಳ್ಳೆಯ ಗುರುಬಲ ನಿಮಗೆ ಪ್ರಾರಂಭವಾಗುತ್ತೆ. ಅದರಿಂದ ಸ್ವಲ್ಪ ಶನಿಯ ಪ್ರಭಾವದಿಂದ ನೀವು ಮುಕ್ತಿಯನ್ನು ಪಡಿತೀರಾ. ಶನಿಯ ಪ್ರಭಾವ ಕಡಿಮೆಯಾಗುತ್ತೆ. ಶನಿಯ ಯಾವುದೇ ರೀತಿಯ ತೊಂದರೆ ನಿಮಗೆ ಖಂಡಿತವಾಗಿಯೂ ಆಗೋದಿಲ್ಲ. ಇಷ್ಟು ದಿವಸ ಏನೋ ಒಂದು ಆರ್ಥಿಕ ಸಂಕಷ್ಟ ಅಂತಂದರೆ ಹಣಕಾಸಿನ ಅಡಚಣೆ, ದುಡ್ಡಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳು ನಿಧಾನವಾಗಿ ಕರಗಲಿಕ್ಕೆ ಪ್ರಾರಂಭವಾಗುತ್ತೆ. ಅಂದರೆ ಅದಕ್ಕೆ ಬೇಕಾದಂತಹ ಪರಿಹಾರ ನಿಮಗೆ ಕಾಣಿಸ್ಲಿಕ್ಕೆ ಸಾಧ್ಯತೆ ಇದೆ. ಮುಂದಿನ ವರ್ಷದ ಏಪ್ರಿಲ್ವರೆಗೆ ಗುರು ಪಂಚಮ ಸ್ಥಾನದಲ್ಲಿ ಮುಂದುವರಿತಾನೆ. ಹಾಗಾಗಿ ನೋಡಿ, ಇಲ್ಲಿ ಎಷ್ಟೇ ಕಷ್ಟಗಳು ಉದ್ಭವವಾದರೂ ಕೂಡ ಈ ಪರಿಸ್ಥಿತಿಯಲ್ಲಿ ಗುರು ನಿಮಗೆ ಪ್ರತ್ಯಕ್ಷವಾಗಿಯೋ ಮತ್ತು ಅಪ್ರತ್ಯಕ್ಷವಾಗಿಯೋ ನಿಮಗೆ ಖಂಡಿತವಾಗಿಯೂ ಯಾವುದಾದರೂ ರೂಪದಲ್ಲಿ ನಿಮಗೆ ಸಹಕಾರವನ್ನು ನೀಡ್ತಾನೆ ಗುರು. ಅಂದರೆ ಗುರುಬಲ ಇರೋದರಿಂದ ಎಷ್ಟೇ ಕಷ್ಟಗಳು ಉತ್ಪನ್ನವಾದರೂ ಕೂಡ ಅದಕ್ಕೊಂದು ಪರಿಹಾರ ನಿಮಗೆ ತಾನಾಗಿ ಸಿಗುತ್ತೆ. ಇದು ಗುರುಕೃಪೆಯಿಂದ. ನೋಡಿ, ಇನ್ನು ಶುಕ್ರನಿಂದ ಕುಟುಂಬದಲ್ಲಿ ನೆಮ್ಮದಿ, ಸಂತೋಷದ ವಾತಾವರಣ ಮೂಡುತ್ತೆ. ಶುಕ್ರ ಇದೆಲ್ಲವನ್ನ ಕೊಡ್ತಾನೆ, ಮನಸ್ಸಿಗೆ ಸಂತೋಷವನ್ನು ಕೊಡ್ತಾನೆ. ಒಂದಷ್ಟು ಖರ್ಚು ಮಾಡಲಿಕ್ಕೂ ಕೂಡ ನಿಮ್ಮಲ್ಲಿ ಮನಸ್ಸು ಉಂಟಾಗುತ್ತೆ. ಅದೇ ರೀತಿ ಮಂಗಲ ಕಾರ್ಯಗಳು, ಒಳ್ಳೊಳ್ಳೆ ಕಾರ್ಯಗಳು ಮನ ಮನೆಯಲ್ಲಿ ಜರುಗುವುದರಿಂದ ಅದರಿಂದಲೂ ಕೂಡ ನಿಮ್ಮ ಒಂದು ಜೀವನದಲ್ಲಿ ಉತ್ಸಾಹ ಅಂತನ್ನೋದು ಖಂಡಿತವಾಗಿಯೂ ಮೂಡುತ್ತೆ. ಇನ್ನು ಅದರ ಜೊತೆಗೆ ನೋಡಿ, ಮಂದವಾಗಿರುವಂಥ ವ್ಯಾಪಾರ ಅಂತಂದರೆ ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ವ್ಯಾಪಾರದಲ್ಲಿ ಒಂದು ಒಂದು ಸ್ಥಾನ ಸಿಗ್ತಾ ಇದ್ದಿದ್ದಿಲ್ಲ, ಉದ್ಯೋಗದಲ್ಲಿ ಒಂದು ಸ್ಥಾನ ಸಿಗ್ತಿದ್ದಿಲ್ಲ, ಅಲ್ಲೂ ಕೂಡ ನೀವು ಚೇತರಿಕೆಯನ್ನು ಕಾಣ್ತೀರಾ. ಅಂತಂದರೆ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ನೀವು ಖಂಡಿತವಾಗಿಯೂ ಕಾಣ್ತೀರಾ. ಅದೇ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದರೆ ನೋಡಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿರುವಂಥ ಸಮಸ್ಯೆಗಳು ಪರಿಹಾರವಾಗುತ್ತೆ, ಅಥವಾ ಅವರ ಸೀಟಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಇರಬಹುದು, ಯಾವುದೇ ವಿಷಯ ಇರಬಹುದು, ಅದಕ್ಕೆ ಒಂದು ಸ್ವಲ್ಪ ನಿಮಗೆ ಅಲ್ಲಿ ಪರಿಹಾರ ಖಂಡಿತವಾಗಿಯೂ ಕಾಣೋದರಿಂದ ನಿಮ್ಮ ಟೆನ್ಷನ್ ಕಡಿಮೆಯಾಗಿ ಮನಸ್ಸಿಗೆ ಒಂದಷ್ಟು ಸಮಾಧಾನಕರವಾದಂಥ ಒಂದು ವಾತಾವರಣ ಈ ಒಂದು ಮಾಸದಲ್ಲಿ ಸಿಗುತ್ತೆ. ಆದರೆ ನಾನು ಆಗಲೇ ಹೇಳಿದೆ, ಶುಕ್ರ ಕೂಡ ಇರೋದರಿಂದ ಅತಿಯಾದ ಖರ್ಚಾಗುವಂಥ ಸಾಧ್ಯತೆ ಇರೋದರಿಂದ ಅದು ಸಾಲದ ರೂಪವನ್ನು ತಾಳದಂತೆ ನೋಡ್ಕೊಳ್ಳೋದು ಬಹಳ ಪ್ರಮುಖವಾದಂಥದ್ದು. ಇಲ್ಲದೇ ಇದ್ದರೆ ನೋಡಿ, ಅನಾವಶ್ಯಕವಾಗಿ ಪುನಃ ಸಮಸ್ಯೆಯ ಸುಳಿಯಲ್ಲಿ ನಿಮ್ಮ ಒಂದು ತಪ್ಪಿನಿಂದ ನೀವು ಸಿಕ್ಕಿಕೊಳ್ಳುವಂಥ ಸಾಧ್ಯತೆ ಇರೋದರಿಂದ ಅದರಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಆದರೂ ಕೂಡ ಈ ಒಂದು ಮಾಸದಲ್ಲಿ ಸ್ವಲ್ಪ ಎಚ್ಚರಿಕೆ ವಿಷಯ ಅಂತಂದರೆ ನಿಮ್ಮ ಆರೋಗ್ಯ ಸಮಸ್ಯೆ ಖಂಡಿತವಾಗಿಯೂ ಇರುತ್ತೆ, ಮಾನಸಿಕ ಒತ್ತಡ ಕೂಡ ಮುಂದುವರಿಯುತ್ತೆ. ಅದನ್ನು ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡಿದ್ದಾದರೆ ಈ ಮಾಸ ತುಂಬ ಚೆನ್ನಾಗಿದೆ. ಒಳ್ಳೆಯದಾಗಲಿ.